ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ PKV Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ನೋಡಿ, ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣದ ಬಗ್ಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಬಿಗ್ ಅಪ್ಡೇಟ್ಸ್ ಅನ್ನು ಕೊಟ್ಟಿದ್ದಾರೆ. ಸೊ ಈ ಮೂಲಕ ರಾಜ್ಯದ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಬಂಪರ್ ಗುಡ್ಡಿಸ್ ಅನ್ನ ಖುದ್ದಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಇಲ್ಲಿ ಇಷ್ಟು ದಿನ ಗೃಹಲಕ್ಷ್ಮಿ ಯೋಜನೆಯ 20ನೇ ಕಂತಿನ ಹಣವನ್ನು ಪಡೆದು 21ನೇ ಕಂತಿನ ಹಣ ಯಾವಾಗ ನಮ್ಮ ನಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತೆ, ಯಾವ ಡೇಟ್ಗೆ ಜಮಾ ಆಗುತ್ತೆ, ಯಾವೆಲ್ಲ ಜಿಲ್ಲೆಯ ಮಹಿಳೆಯ ಬ್ಯಾಂಕಿನ ಅಕೌಂಟ್ ಜಮಾ ಆಗುತ್ತೆ, ಜಮಾ ಆಗುತ್ತೋ ಆಗಲ್ವೋ ಎಂದು ಗೊಂದಲದಲ್ಲಿ ಇದ್ದ ಮಹಿಳೆಯರಿಗೆ ಇಲ್ಲಿ ಖುದ್ದಾಗಿ ಸಚಿವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಯಾವಾಗ ಬರುತ್ತೆ, ಹಾಗೆಯೇ 20ನೇ ಕಂತಿನ ಹಣ ಬಂದಿಲ್ಲ ಅಂತ ಇದ್ದವರಿಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಖಡಕ್ಕಾಗಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಬನ್ನಿ ನೋಡೋಣ, ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಯಾವಾಗ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗುತ್ತೆ,
ಇವತ್ತು ಸೋಮವಾರ ತಾರೀಕು 14ರಂದು ಇವತ್ತು ಜಮಾ ಆಗುತ್ತಾ?
20ನೇ ಕಂತಿನ ಹಣ ಬಂದಿಲ್ಲ ಅಂತ ಇದ್ದವರಿಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನು ಮಾಹಿತಿಯನ್ನು ಕೊಟ್ಟಿದ್ದಾರೆ ಎನ್ನುವ ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ PKV Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ, ಹಾಗೆಯೇ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ. ಸೊ ನಾನು ಯಾವುದೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು. ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಯಾವಾಗ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗುತ್ತೆ ಎಂದು ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇದೇ ಜುಲೈ ತಿಂಗಳ 15ನೇ ತಾರೀಕಿನ ನಂತರ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ 21ನೇ ಕಂತಿನ ಹಣ ಜಮಾ ಆಗುತ್ತೆ ಎಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಹೌದು, ಹಾಗೆಯೇ 20ನೇ ಕಂತಿನ ಹಣ ಬಂದಿಲ್ಲ ಅಂತ ಇದ್ದವರಿಗೂ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಖಡಕ್ಕಾಗಿ ಹೇಳಿದ್ದಾರೆ. 20ನೇ ಕಂತಿನ ಹಣ ಆಲ್ರೆಡಿ ರಾಜ್ಯದ ಎಲ್ಲ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗಿದೆ. ಈಗ ಬಾಕಿ ಇರುವಂತದ್ದು 21 ಮತ್ತು 22ನೇ ಕಂತಿನ ಹಣ ಮಾತ್ರ ಬಾಕಿ ಇದೆ ಅಂತ ಹೇಳಿದರೆ. ಹೌದು, ಮೇ ಮತ್ತು ಜೂನ್ ತಿಂಗಳ 20 ಮತ್ತು 21ನೇ ಕಂತಿನ ಹಣ ಮಾತ್ರ ಬಾಕಿ ಇದೆ. ಇದೇ ಜುಲೈ ತಿಂಗಳ 15ನೇ ತಾರೀಕಿನ ನಂತರ 21ನೇ ಕಂತಿನ ಹಣ ಜಮಾ ಆಗುವಂತ ಪ್ರೊಸೆಸ್ ಶುರುವಾಗುತ್ತೆ. ಅಂದ್ರೆ FD ಅಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಆಲ್ರೆಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಟ್ರಾನ್ಸ್ಫರ್ ಆಗಿದೆ. 20ನೇ ಕಂತಿನ ಹಣ ಜಮಾ ಆಗುವಂತ ಎಲ್ಲ ಪ್ರೊಸೆಸ್ ಕಂಪ್ಲೀಟ್ ಆದ್ಮೇಲೆ 21ನೇ ಕಂತಿನ ಹಣ ಇದೇ ತಿಂಗಳ 15ನೇ ತಾರೀಕಿನ ನಂತರ ರಾಜ್ಯದ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗಲು ಶುರು ಆಗುತ್ತೆ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಲೈವ್ ಆಗಿ ಹೇಳಿದ್ದಾರೆ. ಸೊ ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಹೇಳಿದ್ದಾರೆ ಅಂತ ನೀವು ಕೂಡ ಲೈವ್ ಆಗಿ ನೋಡಿ ಸ್ನೇಹಿತರೆ.
ನಾನು ಪ್ರತಿ ಪ್ರೆಸ್ ಮೀಟ್ ಮಾಡಿದಾಗ ಇದೊಂದು ಕ್ವಶನ್ ಯಾಕೆ ನನಗೆ ಕೇಳ್ತೀರಾ? Why why why? Because ಮೇವರೆಗೂ ನಾವು ಕಂಪ್ಲೀಟ್ ಮಾಡಿದ್ದೀವಿ, ಮೇವರೆಗೂ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಜೂನ್ 1 ಕೊಡಬೇಕು, ಜುಲೈ ಈಗ ಶುರು ಆಗಿದೆ, ಜೂನ್ 1 ಕೊಡಬೇಕು. ನೀವು ಅರ್ಥ ಮಾಡ್ಕೊಳ್ಳಿ. ನೀವು ನನಗೆ 2-3 ತಿಂಗಳು 2-3 ತಿಂಗಳು ಅಂದಾಗ ನಾನೇ ಕನ್ಫ್ಯೂಸ್ ಆಗ್ತೀನಿ, ಏನಪ್ಪ ನಾನು ಹಾಕಿದ್ದೀನಲ್ಲ 3 ತಿಂಗಳದ್ದು ಕೇಳ್ತಾ ಇದ್ದೀರಿ ಅಂತ. ನೀವು ಫಸ್ಟು ದಯಮಾಡಿ ಬ್ರದರ್, ನೀವು ಅಪ್ಡೇಟ್ ತಗೊಳ್ಳಿ. ಮೇವರೆಗೂ ಕ್ಲಿಯರ್ ಮಾಡಿದ್ದೀನಿ, 1 ತಿಂಗಳು ಬಾಕಿ ಇದೆ. ಓಕೆ, ಒಂದು ನೀವು ಹಂಗೆ ಸುಮ್ಮನೆ ಸಾಕಷ್ಟು ಕಡೆ ಅಲ್ಲ, ನನಗೆ ಸಾಕ್ಷಿ ಕೊಡಿ.
ಇಲ್ಲ, ಸಾಕಷ್ಟು ಕಡೆ ಗ್ರಾಮೀಣ ಭಾಗದಲ್ಲಿ.
ಹಾಗಾದರೆ ಸಾಕಷ್ಟು ಕಡೆ ಅಂದರೆ ಎಲ್ಲಿ ಕೊಟ್ಟೆಲ್ಲ ಹೇಳಿ ನೋಡೋಣ.
ಮೇ ಒಂದು ತಿಂಗಳದ್ದು ಬಾಕಿ ಇದೆ. ಮೇ ತಿಂಗಳದ್ದು ಜೂನ್ ಅಂದರೆ ಮುಗಿದ ಮೇಲೆ ಹಾಕಬೇಕಾಗಿತ್ತು, ಜೂನ್ ಒಳಗಡೆ 30ರೊಳಗಡೆ ಹಾಕಬೇಕಾಗಿತ್ತು. ಒಂದು ವಾರ ಜಾಸ್ತಿ ಹೆಚ್ಚು ಕಡಿಮೆ ಆಗಿದೆ. ಆ ದುಡ್ಡು ನಮ್ಮ ಹತ್ರ ಇದೆ, FD ಅವ್ರು ನಮ್ಮ ಹತ್ರ ದುಡ್ಡು ಕೊಟ್ಟಿದ್ದಾರೆ. ಇನ್ನೊಂದು ವಾರದಲ್ಲಿ ನಾವು ಮೇ ತಿಂಗಳದ ಹಣವನ್ನು, ಸಾರಿ, ಜೂನ್ ತಿಂಗಳದ ಹಣವನ್ನು ನಾವು ಹಾಕ್ತೀವಿ. ಮೇ 30ವರೆಗೆ ನಮ್ಮದು ಕ್ಲಿಯರ್ ಆಗಿದೆ. ಜೂನ್ ತಿಂಗಳದ್ದು ಕೂಡ ಒಂದು ತಿಂಗಳು ಮುಗಿದ ಮೇಲೆ ಹಾಕಬೇಕು. ಸೊ ಜುಲೈ 15 ಒಳಗಡೆ ಮೇ ತಿಂಗಳದ ದುಡ್ಡನ್ನು ಕೂಡ ಹಾಕ್ತೀವಿ. ಸಾರಿ, ಜೂನ್ ಮೇವರೆಗೂ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಮೇವರೆಗೂ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಜೂನ್ ಒಂದೇ ಕೊಡಬೇಕು. ಜುಲೈ ಈಗ ಶುರು ಆಗಿದೆ, ಜೂನ್ 1 ಕೊಡಬೇಕು. ನೀವು ಅರ್ಥ ಮಾಡ್ಕೊಳ್ಳಿ. ನೀವು ನನಗೆ 2-3 ತಿಂಗಳು 2-3 ತಿಂಗಳು ಅಂದಾಗ ನಾನೇ ಕನ್ಫ್ಯೂಸ್ ಆಗ್ತೀನಿ, ಏನಪ್ಪ ನಾನು ಹಾಕಿದ್ದೀನಲ್ಲ 3 ತಿಂಗಳದ್ದು ಕೇಳ್ತಾ ಇದ್ದೀರಿ ಅಂತ. ನೀವು ಫಸ್ಟು ದಯಮಾಡಿ ಬ್ರದರ್, ನೀವು ಅಪ್ಡೇಟ್ ತಗೊಳ್ಳಿ. ಮೇವರೆಗೂ ಕ್ಲಿಯರ್ ಮಾಡಿದ್ದೀನಿ, ಒಂದು ತಿಂಗಳು ಬಾಕಿ ಇದೆ. ಓಕೆ, ಒಂದು ನೀವು ಹಂಗೆ ಸುಮ್ಮನೆ ಸಾಕಷ್ಟು ಕಡೆ ಅಲ್ಲ, ನನಗೆ ಸಾಕ್ಷಿ ಕೊಡಿ. ಹಾಗಾದರೆ ಸಾಕಷ್ಟು ಕಡೆ ಅಂದರೆ ಎಲ್ಲಿ ಕೊಟ್ಟೆಲ್ಲ ಹೇಳಿ ನೋಡೋಣ. ಮೇ ಒಂದು ತಿಂಗಳದ್ದು ಬಾಕಿ ಇದೆ. ಮೇ ತಿಂಗಳದ್ದು ಜೂನ್ ಅಂದರೆ ಮುಗಿದ ಮೇಲೆ ಹಾಕಬೇಕಾಗಿತ್ತು, ಜೂನ್ ಒಳಗಡೆ 30ರೊಳಗಡೆ ಹಾಕಬೇಕಾಗಿತ್ತು. ಒಂದು ವಾರ ಜಾಸ್ತಿ ಹೆಚ್ಚು ಕಡಿಮೆ ಆಗಿದೆ. ಆ ದುಡ್ಡು ನಮ್ಮ ಹತ್ರ ಇದೆ, FD ಅವ್ರು ನಮ್ಮ ಹತ್ರ ದುಡ್ಡು ಕೊಟ್ಟಿದ್ದಾರೆ. ಇನ್ನೊಂದು ವಾರದಲ್ಲಿ ನಾವು ಮೇ ತಿಂಗಳದ ಹಣವನ್ನು, ಸಾರಿ, ಜೂನ್ ತಿಂಗಳದ ಹಣವನ್ನು ನಾವು ಹಾಕ್ತೀವಿ. ಮೇ 30ವರೆಗೆ ನಮ್ಮದು ಕ್ಲಿಯರ್ ಆಗಿದೆ. ಜೂನ್ ತಿಂಗಳದ್ದು ಕೂಡ ಒಂದು ತಿಂಗಳು ಮುಗಿದ ಮೇಲೆ ಹಾಕಬೇಕು. ಸೊ ಜುಲೈ 15 ಒಳಗಡೆ ಮೇ ತಿಂಗಳದ ದುಡ್ಡನ್ನು ಕೂಡ ಹಾಕ್ತೀವಿ. ಸಾರಿ, ಜೂನ್.
ಸೊ ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರೋ ಮಾಹಿತಿ ಪ್ರಕಾರ ಜುಲೈ 15 ತಾರೀಕಿನ ಒಳಗಾಗಿ 21ನೇ ಕಂತಿನ ಹಣ ಜಮಾ ಮಾಡುತ್ತೇವೆ ಅಂತ ಹೇಳಿದರು. ಆದರೆ ತಾರೀಕು ಇವತ್ತು 14 ಆಗಿದ್ರು ಕೂಡ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ 21ನೇ ಕಂತಿನ ಹಣ ಜಮಾ ಆಗಿಲ್ಲ. ಸೊ 15ನೇ ತಾರೀಕಿನ ನಂತರ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗುತ್ತೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಸೊ ಇವತ್ತು ಸೋಮವಾರ ತಾರೀಕು 14ರಂದು ಒಂದು ವೇಳೆ ನಿಮ್ಮ ಬ್ಯಾಂಕಿನ ಅಕೌಂಟ್ಗೆ 21ನೇ ಕಂತಿನ ಹಣ ಜಮಾ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಜಮಾ ಆಗಿದೆ ಅಂತ ಕಮೆಂಟ್ಸನ್ನು ಮಾಡಬಹುದು. ಒಂದು ವೇಳೆ ಜಮಾ ಆಗಿಲ್ಲ ಅಂದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಜಮಾ ಆಗಿಲ್ಲ ಅಂತ ಕಮೆಂಟ್ಸನ್ನು ಮಾಡಬಹುದು. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ಗೃಹಲಕ್ಷ್ಮಿ ಯೋಜನೆ ಹಣ ಪಡೆದಿರುವ ಎಲ್ಲ ಮಹಿಳೆಯರಿಗೆ ಶೇರ್ ಮಾಡಿ. ಹಾಗೆಯೇ ಇದೇ ರೀತಿಯಾದ ಸರ್ಕಾರಿ ಮಾಹಿತಿಗೆ ಕೂಡಲೇ PKV Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching.